ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಮುಟ್ಗಿ ರೊಟ್ಟಿ ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾದಂಥ, ಸಣ್ಣರಿಂದ ದೊಡ್ಡೋರ್ವರೆಗೂ ಇಷ್ಟ ಆಗಂಥ ಮುಟ್ಗಿ ರೊಟ್ಟಿ. ನೋಡ್ರಿ, ಇಲ್ಲೇ ನಮ್ಮ ಕಡೆ ಸಿಗಂಥ ಮೆಣಸಿನಕಾಯಿ, ಕಡ್ಡಗಾಯಿ ಅಂತಾರೆ ಇವಕ್ಕೆ. ಕಡ್ಡಗಾಯಿ ಅಂದ್ರೆ ಕಡ್ಡಿ ಹಂಗೆ ತೆಳ್ಳಗಿರ್ತಾವೆ, ಉದ್ದ ಇರ್ತಾವೆ, ರುಚಿ ಭಾಳ ಇರ್ತಾವೆ, ಖಾರ ಕಡಿಮೆ ಇರ್ತಾವೆ. ಇಂಥ ಮೆಣಸಿನ್ಕಾಯಿ ತೊಗೊಂಡು ನಾನೀಗ ಈ ಗ್ಯಾಸ್ ಮ್ಯಾಗ ಸುಟ್ಕೊಂಡು ಇವನ್ನ ಕಲ್ಲಾಗ ಜಜ್ಜಿ ಖಾರ ಮಾಡ್ತಾನೆ. ಈ ಥರ ಸುಟ್ಟಿರ್ಬೇಕು ನೋಡ್ರಿ, ಚಂದ ಸುಡಬೇಕು ಅವು. ಇವನ್ ತಕ್ಕೊಂಡು ಖಾರೋ ಕಲ್ನ್ಯಾಗ ಜಜ್ಜನು ತುಂಬ ತೆಗೆದು ಹಾಕ್ಕೊಂಡು ನೋಡ್ರಿ ಎಷ್ಟು ಚಂದ ಸುಟ್ಟಾವು. ಇವನ್ನ ಊಟದಾಗ ನಾವು ಬರೀ ಬಾಯಿಲೆ ರೊಟ್ಟಿ ಜೊತೆಗೆ ಹಾಗೇನೂ ತಿಂತೇವೆ, ಎಷ್ಟಾರು ತಿನ್ಬೋದು. ಖಾರ ಭಾಳ ಕಡಿಮೆ ಇರ್ತಾವು, ರುಚಿ ಭಾಳ ಇರ್ತಾವೆ. ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೀನಿ. ಒಂದು ನಾಲ್ಕು ಕಾಳು ಜೀರಿಗೆ ಹಾಕೋಣ. ಉಪ್ಪು ಉಪ್ಪು ಹಾಕಿ ಚೆಂದಾಗಿ ಕುಟ್ಕೊಳನ್ರಿ.
Madam, we are in the pink room.
ಅಬ್ಡ ಜಬ್ಡ ಆಗ್ಬೇಕು, ತರಿ ತರಿ ಅಂತಿರಲ್ಲ ಆ ಥರ ತರಿ ತರಿ ಕುಟ್ಕೊಳೋಣ. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೇನಿ, ತರಿ ತರಿ ಕುಟ್ಕೊಳ್ಳೋಣ. ನೈಸ್ ಪೇಸ್ಟ್ ಆಗೋದು ಬೇಡ, ಸ್ವಲ್ಪ ತರಿ ತರಿ ಆಗಿರಲಿ ನೋಡಿರಿ. ಕಲ್ಲೊಳಗೆ ಮಾಡಿದ್ದು ಭಾಳ ಅಂದ್ರೆ ಭಾಳ ರುಚಿ. ಹಿಂದಿನ ಕಾಲದಾಗೆಲ್ಲ ಬರೀ ಕಲ್ಲ ಕುಟ್ಟೋದು, ರುಬ್ಬೋದು, ಬೀಸೋದು ಮಾಡಿನ ಅಡುಗೆ ಮಾಡ್ತಿದ್ರು. ಅದಕ್ಕೆ ಅಡುಗೆ ಹೆಚ್ಚು ಕಡಿಮೆ ರುಚಿ ಆಗ್ತದೆ ನೋಡಿರಿ. ಈಗ ನೋಡಿರಿ, ಕಲ್ಲೊಳಗೆ ನಾನು ತರಿ ತರಿಯಾಗಿ ಮೆಣಸಿನ್ಕಾಯಿನ ಹರ್ಕೊಂಡೇನಿ. ಇದನ್ನು ಸೈಡಿಗೆ ಇಡೋಣ. ಇಷ್ಟಾದ್ರೆ ಸಾಕು. ಈಗ ರೊಟ್ಟಿ ಹಿಟ್ಟು ರೆಡಿ ಮಾಡ್ಕೊಂಡೇನಿ ಆಲ್ರೆಡಿ. ನಾನು ನಿಮಗೆ ಒಂದು ರೊಟ್ಟಿ ಮಾಡಿ ತೋರಿಸ್ತೀನಿ. ಈ ರೊಟ್ಟಿ ಮುಟ್ಗಿಗೆ ಜೋಳದ ಹಿಟ್ಟಿದು ರೊಟ್ಟಿ ಮುಟ್ಗಿಗೆ ಸ್ವಲ್ಪ ದಪ್ಪ ಇರಬೇಕು ರೊಟ್ಟಿ. ನಾರ್ಮಲಾಗಿ ರೊಟ್ಟಿ ಮಾಡ್ತಿರ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಹಿಟ್ಟು ಹಿಟ್ಟನ್ನು ಜಾಸ್ತಿ ತೊಗೋಬೇಕು, ಸ್ವಲ್ಪ ದಪ್ಪ ಇರ್ಬೇಕು. ಅಂದರೆ ರೊಟ್ಟಿ ಉಬ್ಬಿ ಬರಬೇಕು. ಉಬ್ಬಿ ಬಂದಂಥ ರೊಟ್ಟಿ ಮುಟ್ಗಿ ಮಾಡೋಕೆ ಮಸ್ತ್ ಆಕತಿ.
ಸಣ್ಣ ಮಕ್ಕಳಿಗೆ ಈ ಥರ ಮುಟ್ಗಿ ಮಾಡಿ ಕೈಯಾಗ ಕೊಟ್ಟರೆ ಇನ್ನೊಂದು ಕೊಡು ಅಂತ ಬರ್ತಾರೆ ನೋಡಿರಿ, ಅಷ್ಟೊಂದು ರುಚಿ ಆಗ್ತತಿ. ಯಾರು ರೊಟ್ಟಿ ತಿನ್ನಕ್ಕೆ ಒಲ್ಲೆ ಅಂತಾರೆ, ಇಂಥ ಮುಟ್ಗಿ ಎಷ್ಟಾರು ತಿಂತಾರೆ. ಹಂಚು ಆಲ್ರೆಡಿ ಕಾದೈತಿ, ರೊಟ್ಟಿ ಹಾಕ್ತೀನಿ ನೋಡಿರಿ. ಇದಕ್ಕೆ ಹಿಟ್ಟು ಹಚ್ಚಿದ ಭಾಗ ಮೇಲೆ ಇರಬೇಕು. ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಚ್ಬೇಕು. ಇದಕ್ಕೆ ರೊಟ್ಟಿ ತುಂಬ ನೀರು ಹಚ್ಬೇಕು. ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿ ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿ ಇನ್ನೊಂದು ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡಿಬಿಟ್ರೆ ಫುಲ್ ಉಬ್ಬಿ ಬರ್ತೈತೆ ನೋಡಿರಿ ರೊಟ್ಟಿ. ಈಗ ತೋರಿಸ್ತೇನೆ ಮುಂದೆ ನೋಡಿರಿ. ಒಂದು ಬಟ್ಟೆ ತೊಗೊಂಡು ಫ್ರೆಶ್ ಮಾಡ್ರೆ ಎಷ್ಟು ಚಂದ ಉಬ್ಬಿ ಬರ್ತೈತೆ ಪೂರ್ತಿ ರೊಟ್ಟಿ. ಹಿಂಗೆ ಉಬ್ಬಿದಂಥ ರೊಟ್ಟಿ ಮುಟ್ಗಿ ಮಾಡೋಕೆ ಮಸ್ತಾಗಿರ್ತೈತಿ. ತೆಳ್ಳಗೆ ಮಾಡಬಾರ್ದು, ಈ ಥರ ಉಬ್ಬಿ ಬರ್ಬೇಕು ರೊಟ್ಟಿ, ಮೆತ್ತಗೆ ಆಗ್ತತಿ. ಈಗ ಈ ಉಬ್ಬಿದಂಥ ರೊಟ್ಟಿ ಎರಡು ರೊಟ್ಟಿ ರೆಡಿ ಮಾಡ್ಕೊಂಡೀನಿ. ಉಬ್ಬಿದಂಥ ರೊಟ್ಟಿನ ಇಲ್ಲಿ ನೋಡಿರಿ, ಬಿಸಿ ಇರುವಾಗಲೇ ಇದಕ್ಕೆಲ್ಲ ಪದಾರ್ಥಗಳನ್ನು ಹಾಕಬೇಕು. ಒಂದು ತುಪ್ಪ ಹಚ್ಚಿ ಮಾಡೇನಿ, ಒಂದು ಎಣ್ಣೆ ಹಾಕಿ ಮಾಡೇನಿ, ಒಂದು ಹಸಿ ಖಾರ, ಒಂದು ಹಸಿ ಮೆಣಸಿನ್ಕಾಯಿಲೆ ಮಾಡೇನಿ, ಒಂದು ಒಣ ಖಾರ ಪುಡಿಲೆ, ಎರಡು ಮುಟ್ಟಿಗೆದಾವ ಇಲ್ಲೇ ತೋರಿಸ್ತಾನಂತ. ಈಗ ನೋಡಿರಿ, ಒಂದು ಸ್ಪೂನ್ ತುಪ್ಪ ರೊಟ್ಟಿ ತುಂಬ ಸ್ಪ್ರೆಡ್ ಮಾಡೋಣ. ಇದರ ಮೇಲೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ, ಅದು ಜಜ್ಜಿಟ್ಟಿದ್ದೀವಲ್ಲ ಖಾರನ ಹಾಕಿ ಎಲ್ಲನೂ ಕಲಸಿ ಕಲ್ಲೊಳಗೆ ಹಾಕಿ ಚಲೋ ಹೊತ್ನಾಗ ಕುಟ್ಟಿ ಬಿಡ್ಬೇಕು ಇದನ್ನ ಸಣ್ಣಗಂಗೆ. ಸುಡ ಸುಡ ರೊಟ್ಟಿ ಐತೆ ನೋಡ್ರಿ, ಉಗಿ ಹಾಯ್ತತಿ. ಕಲ್ಲೊಳಗೆ ಕುಟ್ಬೇಕು ಇದನ್ನೀಗ. ನೋಡ್ರಿ ಮೆತ್ತಗೈತೆ ರೊಟ್ಟಿ, ಚಲೋ ಜಜ್ಬೇಕು ಹಿಂಗೆ. ರೊಟ್ಟಿ ಖಾರ ಈರುಳ್ಳಿ ಎಲ್ಲ ಮಿಕ್ಸ್ ಆಗಿ ಚೆಂದಾಗಿ ಹೊಂದ್ಕೊಂಡಿಂದ ಮುಟ್ಗಿ ಮಾಡಿಬಿಡೋದು. ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತತಿ. ರೊಟ್ಟಿ ಮಾಡೋಕೆ ಬೇಜಾರಾದಾಗ ಈ ಥರ ಮುಟ್ಗಿ ಮಾಡ್ಕೊಂಡು ತಿನ್ನಿರಿ. ರೊಟ್ಟಿ ತಿನ್ನೋಕೆ ಬೇಜಾರಾದಾಗ ಸೂಪರ್ ಟೇಸ್ಟಿ ಆದಂಥ ಮಸ್ತ್ ಮಸ್ತ್ ರೊಟ್ಟಿ ಮುಟ್ಗಿ ರೆಡಿ ಆಗ್ತದೆ ನೋಡ್ರಿ. ಇದು ಗ್ರೀನ್ ರೊಟ್ಟಿ ಮುಟ್ಗಿ. ಇನ್ನೊಂದು ಎಣ್ಣೆ ಹಾಕಿ ಖಾರ ಪುಡಿ ಹಾಕಿ ಮಾಡಿ ತೋರಿಸ್ತಾನೆ ನೋಡಿರಿ. ಗ್ರೀನ್ ಮುಟ್ಟಿಗೆ ಆಯ್ತು, ಈಗ ರೆಡ್ ಮುಟ್ಟಿಗೆ. ಅದಕ್ಕೂ ಕೂಡ ಉಳ್ಳಾಗಡ್ಡಿ, ಕೊತ್ತಂಬರಿ, ಎಣ್ಣೆ, ಖಾರ ಪುಡಿ ಹಾಕಿ ಒಂದು ಮುಟ್ಗಿ ಮಾಡ್ತಾನೆ. ನಿಮಗೆ ಯಾವುದು ಇಷ್ಟ ಅದನ್ನು ಮಾಡ್ಕೊಂಡು ತಿನ್ನಿರಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಕೂಡ ಚೆಂದಾಗಿ ಕುಟ್ಟಿ ಉಂಡೆ ಮಾಡಿಬಿಡೋಣ. ಯಾಕಂತ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ. ರೆಡಿ ಆಯ್ತು ನೋಡಿರಿ ರೆಡ್ ಮುಟಿಗಿ. ಎರಡೂ ಏನು ಸೂಪರಾಗಿ ಬಂದವು, ಒಳ್ಳೆಯ ಘಮ, ಒಳ್ಳೆಯ ರುಚಿ. ಯಾವ್ದು ತಿನ್ನಲಿ ಯಾವ್ದು ಬಿಡಲಿ ಅನಿಸ್ತೈತೆ ನೋಡಿರಿ. ನೋಡಿರಿ ಏನು ಸೂಪರಾಗಿ ಬಂದವು. ಒಂದು ಗ್ರೀನ್ ತುಪ್ಪ ಹಾಕಿ ಮಾಡಿದ್ದು, ಒಂದು ರೆಡ್ ಎಣ್ಣೆ ಹಾಕಿ ಮಾಡಿದ್ದು. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ಬಾಯ್ ಬಾಯ್.